ನಮಸ್ಕಾರ ಸ್ನೇಹಿತರೆ, ATM ಅನ್ನ ಯೂಸ್ ಮಾಡಿಕೊಂಡು ಯಾರು ವಹಿವಾಟುಗಳನ್ನ ಮಾಡ್ತಾ ಇದ್ರಿ, ಸೊ ATM ಅನ್ನ ಯೂಸ್ ಮಾಡ್ಕೊಂಡು ಯಾರ್ಯಾರು ವಿಡ್ರಾಲ್ ಗಳನ್ನ ಮಾಡ್ತಾ ಇದ್ರಿ, ಸೊ ಟೋಟಲಿ ಯಾವುದೇ ಬ್ಯಾಂಕ್ ಆಗಿರ್ಲಿ ನಿಮ್ಮ ಹತ್ರ ATM card ಇದ್ರೆ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ವಾಚ್ ಮಾಡಿ. ಇಲ್ಲಪ್ಪ ಅಂದ್ರೆ 100% ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ATM card ಇದ್ದಂತವರಿಗೆ ದಂಡ ಬೀಳೋದು ಖಚಿತ. ಸೊ ಹೀಗಾಗಿ ಬಹಳ ಮುಖ್ಯವಾದಂತಹ ಮಾಹಿತಿ ಆಗಿರತ್ತೆ ATM card ಬಗ್ಗೆ. ಸೊ ಯಾವುದೇ ಇದೇ ಬ್ಯಾಂಕ್ ಅಂತ ಏನಿಲ್ಲ, SBI ಅಷ್ಟೇ ಅಲ್ಲ ಅಥವಾ ಬರೋಡಾ ಬ್ಯಾಂಕ್ ಅಷ್ಟೇ ಅಲ್ಲ, ಸೊ ಸಾಕಷ್ಟು ಎಷ್ಟು ಬ್ಯಾಂಕ್ಗಳಿದಾವೆ, ಎಲ್ಲ ಬ್ಯಾಂಕ್ ದಾರರ ಹತ್ರ ATM card ಇದ್ದೇ ಇರತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ATM card ದಾರರು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ನಾನು ಅದು ಇದು ಅಂತ ಹೇಳೋದು ಬೇಡ, ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ATM ಅನ್ನ ಯೂಸ್ ಮಾಡ್ಕೊಂಡು ಯಾರ್ಯಾರು ವಹಿವಾಟುಗಳನ್ನಾಗಿರ್ಲಿ ಅಥವಾ ವಿಡ್ರಾವಲ್ ಗಳನ್ನ ಮಾಡ್ಕೊಳ್ಳೋದಾಗಿರ್ಲಿ, ಸೊ ಎಲ್ಲರಿಗೂ ಕೂಡ ಈ ಒಂದು ವಿಷಯ ಅನ್ವಯಿಸುತ್ತೆ. ಸೊ ಹಾಗಾದ್ರೆ ಏನಿದು ವಿಷಯ, ಏನ್ ನೋಟಿಸ್ ಹೊರಡಿಸಿದೆ ಸರ್ಕಾರ, ಎಲ್ಲನೂ ಕೂಡ ನೋಡೋಣ. ನೀವು ಒಂದು ಹಣಕಾಸಿನ ವರ್ಷದಲ್ಲಿ 20 ಲಕ್ಷ ರೂಕ್ಕಿಂತ ಹೆಚ್ಚು ಹಣವನ್ನ ಹಿಂಪಡೆದಿದ್ದರೆ, ಅಂದ್ರೆ ವಿಡ್ರಾವಲ್ ಮಾಡ್ಕೊಂಡಿದ್ದರೆ, ಯಾವುದೇ ರೀತಿ ಡಿಪಾಸಿಟ್ ಆಗಿರ್ಲಿ, ಒಟ್ಟಾರೆಯಾಗಿ ವಿಡ್ರಾವಲ್ ನೀವು ಒಂದು ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ವಿಡ್ರಾವಲ್ ಮಾಡ್ಕೊಂಡಿದ್ರೆ ಮತ್ತು ನೀವು ಕಳೆದ 3 ವರ್ಷಗಳಿಂದ ಆದಾಯ ತೆರಿಗೆಯನ್ನ ಸಲ್ಲಿಸಿಲ್ಲಪ್ಪ ಅಂದ್ರೆ, ಯಾರು ಒಂದೇ ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿನ ವಿಡ್ರಾವಲ್ ಗಳನ್ನ ಮಾಡ್ಕೊಂಡಿರ್ತೀರಿ ಅಂತವರು ಕಳೆದ 3 ವರ್ಷಗಳಿಂದ ನೀವು ಆದಾಯ ತೆರಿಗೆಯನ್ನ ಸಲ್ಲಿಸಿಲ್ಲಪ್ಪ ಅಂದ್ರೆ, ಕಟ್ಟಿಲ್ಲಪ್ಪ ಅಂದ್ರೆ TDS ಅನ್ನ ನೀವು ಕಟ್ಟಬೇಕಾಗತ್ತೆ, ಪಾವತಿ ಮಾಡ್ಬೇಕಾಗತ್ತೆ ಅಂತೆ. ಇದರ ನಿಯಮಗಳನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ನೀವು 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ಹಿಂಪಡೆದರೆ ತಕ್ಷಣ ನೀವು 2% ದರದಲ್ಲಿ TDS ಅನ್ನ ಪಾವತಿಸಬೇಕಾಗತ್ತೆ ಅಂತ. ನೀವು ಏನಾದರೂ 2% ಅಷ್ಟು ಏನಾದ್ರೂ ನೀವು 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟನ್ನ ಮಾಡ್ಕೊಂಡಿರ್ತೀರಿ ಒಂದೇ ವರ್ಷದಲ್ಲಿ, ನೀವು 2% ಅಷ್ಟು TDS ಅನ್ನ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ನಿಯಮವನ್ನ ಜಾರಿ ಮಾಡಿದೆ. ಅದೇ ರೀತಿಯಾಗಿ 1 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ಇಲ್ಲಿದೆ ನೋಡಿ, ಬಹಳ ಮುಖ್ಯವಾಗಿ ಹೆಚ್ಚಿನ ವಹಿವಾಟುಗಳನ್ನ ಮಾಡುವಂತವರಿಗೆ ಇದು ಮುಖ್ಯವಾಗಿ ಅನ್ವಯಿಸುತ್ತೆ. 1 ಕೋಟಿ ಹಣಕ್ಕಿಂತ ಹೆಚ್ಚಿನ ಅಧಿಕವಾದಂತಹ ಹಣವನ್ನ ಹಿಂಪಡೆದಿದ್ರೆ ವಿಡ್ರಾಲ್ ಡಿಪಾಸಿಟ್ ಮಾಡೋದಾಗಿರ್ಲಿ 5% TDS ಅನ್ನ ನೀವು ಪಾವತಿ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ನಿಯಮವನ್ನ ಜಾರಿ ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಯಾರು ಕಳೆದ ಒಂದು ವರ್ಷದಲ್ಲಿ 20 ಲಕ್ಷ ವಹಿವಾಟುಗಳನ್ನ ವಿಡ್ರಾಲ್ ಗಳನ್ನ ಮಾಡಿರ್ತೀರಿ, ನೀವು 2% TDS ಅನ್ನ ಕಟ್ಟೋದಾದ್ರೆ, ಯಾರು 1 ಕೋಟಿಯವರೆಗೆ ವ್ಯವಹಾರಗಳನ್ನ ವಿಡ್ರಾಲ್ ಗಳನ್ನ ಮಾಡ್ಕೊಂಡಿರ್ತೀರಿ, ಸೊ ನೀವು 5% ಅಷ್ಟ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ಲೇಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಘೋಷಣೆ ಮಾಡಿದೆ. ಸೊ ಆಲ್ರೆಡಿ ಇದನ್ನ ಹೇಳಿ ಬಹಳ ದಿನನೇ ಆಯ್ತು. ಸೊ ಪ್ರತಿಯೊಬ್ಬರು ಕೂಡ ಈ ರೀತಿ ಕೆಲಸವನ್ನ ಮಾಡಿಲ್ಲಪ್ಪ ಅಂದ್ರೆ ಆದಷ್ಟು ಬೇಗ TDS ಅನ್ನ, ಆದಾಯ ತೆರಿಗೆಯನ್ನ ಪಾವತಿ ಮಾಡ್ಕೊಳ್ಳಿ. ಸೊ ಆಗ ಮಾತ್ರ ನಿಮಗೆ ದಂಡ ಬೀಳಲು ಆಗೋದಿಲ್ಲ. ಸೊ ಇಲ್ಲಪ್ಪ, ನಾನು ಕೆಲಸ ಮಾಡೋದಿಲ್ಲ, ನಾವು ಹಂಗೆ ವಹಿವಾಟು ಮಾಡ್ಕೊಳ್ತಾ ಇರ್ತೀವಿ ಅಂದ್ರೆ ಸೊ ನಿಮಗೆ ದಂಡ ಬೀಳುವಂತದ್ದು ಗ್ಯಾರಂಟಿನೇ. ಸೊ 100% ಸರ್ಕಾರ ನಿಮ್ಮ ಮೇಲೆ ದಂಡವನ್ನ ವಿಧಿಸುತ್ತೆ. ಸೊ ಯಾರ್ಯಾರು ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಈಗಿನ ಜನರೇಷನ್ ಅಲ್ಲಿ ಅಂತೂ ಎಲ್ಲರೂ ಕೂಡ ATM card use ಮಾಡ್ತಾನೆ ಇರ್ತೀರಿ. ಆದ್ರೆ 20 ಲಕ್ಷದವರೆಗೂ ಕೂಡ ವಹಿವಾಟು ಆಗ್ತಾ ಇರೋದಿಲ್ಲ. ಅಲ್ಲಿವರೆಗೂ ಕೂಡ ವಹಿವಾಟು ಆಗ್ಲಿಲ್ಲಪ್ಪ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಂದು ವೇಳೆ 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ಅಥವಾ ಯಾರಾದ್ರೂ 1 ಕೋಟಿ ವ್ಯವಹಾರ ಕೂಡ ಮಾಡೋರು ಇರ್ತಾರೆ. ಸೊ 1 ಕೋಟಿವರೆಗೂ ಕೂಡ ನೀವು ವ್ಯವಹಾರಗಳನ್ನ ಮಾಡ್ತಾ ಇದ್ರೆ ಸೊ ಡೆಫಿನೆಟ್ಲಿ ನೀವು TDS ಅನ್ನ ಪಾವತಿ ಮಾಡ್ಬೇಕಾಗತ್ತೆ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಇದೆಲ್ಲ ಸೊ ದಂಡ ವಿಧಿಸ್ತಾರೆ. ಸೊ ಅದಕ್ಕೋಸ್ಕರ ಮತ್ತೆ ಬೇರೆ ಬೇರೆ ಪ್ರೊಸೆಸರ್ ಶಿಕ್ಷೆಗಳು ಕೂಡ ಇರ್ತವೆ. ಸೊ ಅದನ್ನೆಲ್ಲನೂ ಕೂಡ ನೀವು ಪಾವತಿ ಮಾಡಬೇಕು, ಅದನ್ನ ಅನುಭವಿಸ್ಬೇಕು. ಸೊ ಈ ರೀತಿ ಎಲ್ಲ ಕೂಡ ಇರತ್ತೆ. ಅದಕ್ಕೋಸ್ಕರ ಯಾರ ಹತ್ರ ATM card ಇದೆ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಏನ್ ಮಾಡ್ಬೇಕು ಏನಿಲ್ಲ ಅಂತದ್ದು ಗೊತ್ತಾಗತ್ತೆ. ಸೊ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ATM card ಹೊಂದಿರುವಂತಹ ಸ್ನೇಹಿತರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ತಿಳಿಸಿ. ಸುಮಾರು 10,000ಕ್ಕಿಂತ ಹೆಚ್ಚಿನ ದಂಡವನ್ನ ವಿಧಿಸ್ತಾ ಇದ್ದಾರೆ. ಸೊ ನಾನು ಬರೀ 10,000 ಅಂತ ಅಷ್ಟೇ ಮುಖ್ಯವಾಗಿ ಮಿನಿಮಮ್ ಹೇಳಿದಿರಿ. ಸೊ ಮ್ಯಾಕ್ಸಿಮಮ್ ಹೆಚ್ಚು ಕೂಡ ಆಗ್ಬೋದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು TDS ಅನ್ನ ಯಾರು 20 ಲಕ್ಷಕ್ಕಿಂತ ಹೆಚ್ಚಿನ ವ್ಯವಹಾರ ಮಾಡೋರು ಬಹಳಷ್ಟು ಜನ ಇರ್ತಾರೆ. ಹೀಗಾಗಿ ನೀವು ಮಾಡ್ತಾ ಇದ್ರೆ ವ್ಯವಹಾರವನ್ನ, ಸೊ ನೀವು TDS ಅನ್ನ ಪಾವತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮಾಹಿತಿ ಕೊಟ್ಟಿರುವಂತದ್ದು. ಸೊ ನೋಡಿ, ಲೇಟೆಸ್ಟ್ ಆಗಿ ATM card ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.